ಅಂತ ಗಾಂಧಿನಗರದವರು. ನಮಗೆ ತುಂಬ ವರ್ಷದಿಂದ ರಸ್ತೆ ಮತ್ತು ಚರಂಡಿ ವ್ಯವಸ್ಥೆ ಸರಿ ಆಗ್ತಾಯಿಲ್ಲ. ಮತ್ತು ಹೈಸ್ಕೂಲ್ ಇದ್ದರೂ ಕೂಡ, ಸರ್ಕಾರಿ ಪ್ರೌಢಶಾಲೆ ಇದ್ದರೂ ಕೂಡ ಅಲ್ಲಿಂದ ಸ್ಟೂಡೆಂಟ್ ಬರಲಿಕ್ಕೆ ಎಲ್ಲ ಹಿಂಜರಿತಿದ್ದಾರೆ ದೂರದಿಂದ. ಸರಿಯಾದ ಮೂಲಭೂತ ಸೌಕರ್ಯ ಅಲ್ಲಿಲ್ಲ. ಮಳೆಗಾಲದಲ್ಲಿ ಚರಂಡಿಯಲ್ಲಿ ಹೋಗುವ ನೀರು ರಸ್ತೆ ಮೇಲೆ ಹೋಗ್ತದೆ. ಇದು ಕೂಡ ಒಂದು ಒಂದು ಬಾರಿ ಕೂಡ ಡಾಂಬರ್ ರಸ್ತೆ ಆಗಿದೆ ರಸ್ತೆ, ಅದರ ಮೇಲೆ ಕಾಂಕ್ರೀಟ್ಕರಣ ಆದರೂ ಅಲ್ಲಲ್ಲಿ ಒಂದು ಸ್ವಲ್ಪ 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 ಮಾಡಿದ್ದಾರೆ. ಅದರಲ್ಲಿ ಈಗ ವಾಹನದಲ್ಲಿ ಹೋಗುವಾಗ ಕೂಡ ತೊಂದರೆ ಆಗ್ತಿದೆ. ಇದ್ರ ಬಗ್ಗೆ ಅನ್ನೋದು ಯಾರಾದರೂ ಗ್ರಾಮ ಪಂಚಾಯತಿಯವರು ಅದು ಯಾರ್ಯಾರು ಕ್ರಮ ತೆಗೆದುಕೊಳ್ಳಬೇಕಾಗಿ ನಾವು ಕೇಳಿಕೊಳ್ತಿದ್ದೇವೆ.
ನಾನು ಮರವಂತೆ ನಿವಾಸಿಯಾದಂಥ ರಾಜು ಮರವಂತೆ ಅಂತೇಳಿ. ನಮ್ಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಕೆಲವೊಂದು ಕಾಮಗಾರಿ ಕರೆಕ್ಟಾಗಿ ನಡೀತಾ ಇಲ್ಲ. ಯಾಕಂದರೆ ನಮ್ಮ ಗಾಂಧಿನಗರದಲ್ಲಿರ್ಬೋದು, ಅಲ್ಲಿ SLRM ಘಟಕ ಇದೆ. ಆ ಭಾಗದಲ್ಲೂ ಕೂಡ ರೋಡಿಲ್ಲ. ಒಳ್ಳೆಯ ಒಂದು ಸಂಸ್ಥೆಯನ್ನು ತಂದಿದ್ದರು SLRM ಘಟಕ ಅಂತೇಳಿ. ಅದಕ್ಕೆ ಸರಿಯಾದಂಥ ರೋಡ್ಗಳಿಲ್ಲ. ಅರ್ಧ ರೋಡ್ ಮಾಡಿ ಬಿಟ್ಟಿದ್ದಾರೆ. ಅದು ಕೂಡ ಅರ್ಧ ರೋಡ್ ಹೋಗುವಾಗ ಹೊಂಡಗಂಡಿ. ಮತ್ತು ಈ ಚರಂಡಿಗಳನ್ನು ಸರಿ ಮಾಡ್ತಾರೆ. ಆ ಸರಿ ಮಾಡಿದಂಥ ಚರಂಡಿಯನ್ನು ಮಣ್ಣನ್ನು ಮೇಲೆ ಹಾಕಿ, ರೋಡ್ ಮೇಲೆ ಹಾಕಿ, ಮತ್ತೆ ಪುನಃ ಆ ಮಳೆ ಬಂದಾಗ ಮತ್ತೆ ಪುನಃ ಅದೇ ಅದೇ ಮಣ್ಣು ವಾಪಸ್ ಚರಂಡಿಗೆ ಹೋಗ್ತದೆ. ಆ ಮಣ್ಣನ್ನು ಯಾವುದೇ ಕಾರಣಕ್ಕೂ ಪಂಚಾಯಿತಿಯವರು ವಿಲೇವಾರಿ ಮಾಡ್ತಾಯಿಲ್ಲ. ಆ ಮಣ್ಣನ್ನು ಎತ್ತಿ ಹಾಕ್ತಾರೆ ಹೌದು, ಆದರೆ ಆ ಮಣ್ಣನ್ನು ಅಲ್ಲಿಂದ ತೆಗ್ಸಿದ್ರೆ ಒಳ್ಳೆಯದಿತ್ತು. ಆ ಕೆಲಸ ಮಾಡಬೇಕು. ಅದೇ ರೀತಿಯಲ್ಲಿ ಒಂದು ಹಂತದಲ್ಲಿ ಎಲ್ಲ ಕಾಮಗಾರಿಗಳಿಗೆ ಕೆಲವು ಭಾಗದಲ್ಲಿ
ಅಥವಾ ಹೊಸದು ಎಕ್ಸ್ಪೆನ್ಸ್ ಇತ್ತು
ಕಾಮಗಾರಿ ನಡೀತಾ ಇಲ್ಲ ಸರಿಯಾಗಿ.
ಕೇಳೋಕೆ ಹೋದರೆ
ಕೆಲವೊಂದು ವಿಚಾರದಲ್ಲಿ ಪಂಚಾಯಿತಿಗೆ ಹೋದಾಗ ಉಡಾಫೆ ಉತ್ತರಗಳನ್ನು ಪಂಚಾಯತ್ ಅಧ್ಯಕ್ಷರು ಒಂದು ಎರಡು ಬಾರಿ ನೀಡಿದರು. ಏನಂತ ಹೇಳಿದರೆ, ನೀವು ನಮಗೆ ಓಟ್ ಹಾಕಿದ್ದೀರಂತ ಪ್ರಶ್ನೆಯನ್ನು ಕೇಳಿದರು ಒಂದು ಬಾರಿ. ಅಂಥ ಸಂದರ್ಭದಲ್ಲಿ ನಾವು ಏನು ಮಾತಾಡಲಿಕ್ಕಾಗದೆ ಸುಮ್ಮನೆ ಬಂತು. ಯಾಕಂದರೆ ಅವರೊಂದು ಪಂಚಾಯಿತಿಯ ಉನ್ನತ ಸ್ಥಾನದಲ್ಲಿರುವಾಗ ಅವರು ಏನು ಹೇಳಬೇಕು ಏನು ಹೇಳಬಾರ್ದು ಅನ್ನೋದು ಅವರಿಗೆ ಪರಿಜ್ಞಾನ ಇಲ್ಲ. ಯಾಕಂದರೆ ತುಂಬ ಕಡೆ ಆಗ್ತದೆ ಇದೇ ಥರ ಆಗಿ. ಸಂಬಂಧಪಟ್ಟಂಥ ಅಧಿಕಾರಿಗಳು ಇದಕ್ಕೆ ಕಾನೂನಾತ್ಮಕವಾಗಿ ಏನಾದರೂ ಒಂದು ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ನೋಡಬೇಕು. MLAಗಳಾಗಲಿ ಆಗಲಿ, ಮಾಮೂಲಿಯಾಗಿ ಇಲ್ಲಿ ನಡೆಯುವಂಥ ಎಲ್ಲ ಅಭಿವೃದ್ಧಿ ಕೆಲಸದಲ್ಲೂ ಕೂಡ ಏನಾದರೂ ಕಳಪೆ ಕಾಮಗಾರಿ ಆಗ್ತದೆಯಾ, ಅನುದಾನಗಳ ಕೊರತೆ ಇದೆಯಾ ಪಂಚಾಯಿತಿಯಲ್ಲಿ, ಅಂಥದ್ದಿದ್ದರೆ ಒಂದು ಅಧಿಕಾರಿಗಳು ಬಂದು ಕೂಲಂಕುಷವಾಗಿ ಪರಿಗಣನೆ ಮಾಡಿದರೆ ಚೆನ್ನಾಗಿತ್ತಂತೇಳಿ ನಮ್ಮ ಅಭಿಪ್ರಾಯ.